ಬಿಗ್ ಬಾಸ್ ಮನೆಗೆ ವಾಪಸ್ ಎಂಟ್ರಿ ಆದ ಗೋಲ್ಡ್ ಸುರೇಶ್. ಹಾಗಾದ್ರೆ ನಿಜಕ್ಕೂ ನಡೆದಿದ್ದೇನೋ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುರ್ತು ಪರಿಸ್ಥಿತಿಯ ಕಾರಣದಿಂದ ಬಿಗ್ ಬಾಸ್ ಅಲ್ಲಿ ಗೋಲ್ಡ್ ಸುರೇಶ್ ಅವರು ಆಚೆ ಬಂದಿರೋದು ನಿಮಗೆಲ್ಲ ಗೊತ್ತೇ ಇದೆ. ಇದಕ್ಕೆ ತಕ್ಕಂತೆ ಊಹಾಪೋಹಗಳನ್ನ ಸೇರಿಸಿಕೊಂಡು ಹಲವಾರು ಮಾಧ್ಯಮಗಳು ಗೋಲ್ಡ್ ಸುರೇಶ್ ಅವರ ತಂದೆ ಸಾವಿಗೀಡಿ ಆಗಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ನೀಡಿದ್ರು. ಆದ್ರೆ ಅದು ಸುಳ್ಳು ಅಂತ ಗೋಲ್ಡ್ ಸುರೇಶ್ ಅವರ ತಂದೆಯೇ ಸಹ ಹೇಳಿದ್ದಾರೆ. ಮನೆಯಲ್ಲಿನ ತುರ್ತು ಪರಿಸ್ಥಿತಿಯಲ್ಲಿನ ಕಾರಣ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಗೋಲ್ಡ್ ಸುರೇಶ್ ಅವರು ಮತ್ತೆ ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿಯನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಕೇಳಿ ಬರ್ತಾ ಇದೆ. ಗೋಲ್ಡ್ ಸುರೇಶ್ ಅವರ ಮಗಳು ತಂದೆಯನ್ನ ನೋಡಬೇಕು ಹಠ ಮಾಡಿದ್ದರಿಂದ ಹಾಗೂ ಸ್ವಲ್ಪ ಅನಾರೋಗ್ಯ ಇದ್ದ ಕಾರಣದಿಂದ ಗೋಲ್ಡ್ ಸುರೇಶ್ ಅವರನ್ನ ಮನೆಗೆ ಕರೆಸಲಾಯಿತು ಅನ್ನುವಂತಹ ಮಾಹಿತಿ ಸಿಗ್ತಾ ಇತ್ತು. ಹಾಗಾಗಿ ಗೋಲ್ಡ್ ಸುರೇಶ್ ಅವರು ಮನೆಗೆ ಹೋಗಬೇಕಾದ ಕಾರಣ ಆಯಿತು. ಹಾಗೆ ಮತ್ತೆ ವಾಪಸ್ ಎಂಟ್ರಿಯನ್ನು ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಗೋಲ್ಡ್ ಸುರೇಶ್ ಬಿಗ್ ಬಾಸ್ ಮನೆಗೆ ಬಂದಿದ್ರಿಂದ ಧನರಾಜ್ ಹಾಗೂ ಹನುಮಂತ ಅವರು ಮತ್ತೆ ಸಂತೋಷವಾಯಿತು. ಗೋಲ್ಡ್ ಸುರೇಶ್ ಅವರು ಮತ್ತೆ ವಾಪಸ್ ಎಂಟ್ರಿ ತಗೊಂಡಿದ್ದು ನಿಮಗೂ ಸಹ ಸಂತೋಷ ಆಯಿತು ಅನ್ನೋದಿದ್ರೆ ಕಮೆಂಟ್ ಮೂಲಕ ತಿಳಿಸಿ.